ಗುರು ಚರಣ ಸರೋಜ ರಜ ನಿಜ ಮನ ಮುಕುರು ಸುಧಾರಿ. ವರುಣೋ ರಘುವರ ವಿಮಲ ಯಶ ಜೋದಾಯಕ ಫಲಚಾರಿ. ಬುದ್ಧಿಹೀನ ತನು ಜಾನಿಕೆ ಸುಮಿರೌ ಪವನ ಕುಮಾರ. ಬಲ ಬುದ್ಧಿ ವಿದ್ಯಾ ದೇಹು ಮೋಹಿ ಹರಹು ಕಲೇಶ ವಿಕಾರ. ಜಯ ಜಯ ಹನುಮಂತ ಹೇ ಜ್ಞಾನಿ ಗುಣವಂತ, ಜಯ ಕಪೀಶ ಜಯ ತ್ರಿಲೋಕ ಪ್ರಕಾಶ. ರಾಮದೂತ ಅಗಣಿತ ಬಲಧಾಮ, ಅಂಜನ ಪುತ್ರ ಪವನ ಸುತನಾಮ. ಮಹಾವೀರನೇ ವಿಕ್ರಮ ಬಲಶಾಲಿ, ಕುಮತಿ ನಿವಾರಣೆ ಸಜ್ಜನ ಸಂಗಿ. ಕಾಂಚನ ಕಾಯಾ ವಜ್ರ ಶರೀರ, ರುಚಿರ ಕುಂಡಲಧರ ತೇಜೋರೂಪ. ಧ್ವಜ ವಜ್ರಾಂಕಿತ ಹಸ್ತ ಸುಶೋಭ, ಮೌಂಜೀಧರ ಶುಭ ಯಜ್ಞೋಪವೀತ. ಓ ರುದ್ರಾಂಶನೆ ಪವನ ಕುಮಾರ, ತೇಜೋ ದೇಹ ಜಯ ಜಯ ವೀರ. ವಿದ್ಯಾವಂತ ಚತುರ ಗುಣಶಾಲಿ, ರಾಮ ಕಾರ್ಯ ಸಾಧನ ಸುರಬಾಲ. ರಾಮಚರಿತ ಮಾನಸ ಮಹಾವೀರ, ರಾಮ ಲಕ್ಷ್ಮಣ ಸೀತಾ ಪ್ರಿಯದೂತ. ಸೂಕ್ಷ್ಮ ರೂಪಧರ ಸೀತಾ ದುಃಖಹಾರಿ, ಲಂಕಾ ಭಯಂಕರ ರಾವಣ ವೈರಿ. ಭೀಮರೂಪಧರ ಅಸುರ ಸಂಹಾರ, ಶ್ರೀರಾಮದೂತ ಪವನ ಸುತ ವೀರ. ಶ್ರೀರಾಮ ಲಕ್ಷ್ಮಣ ಪ್ರಾಣದಾತ, ರಾಮ ಪ್ರಿಯ ಸಖ ಹೇ ಹನುಮಂತ. ರಘುಪತಿ ಪ್ರಿಯ ಹೇ ಗುಣಗಣಧಾಮ, ಭರತ ಸಮಾನಹಿತ ರಾಮನ ದೂತ. ನಿನ್ನ ಕೀರ್ತಿಯನ್ನು ಶ್ರೀರಾಮ ಹೊಗಳಿದ, ಆಲಿಂಗನದ ಪರಮಾಪದ ನೀಡಿದ. ಬ್ರಹ್ಮಾದಿ ದೇವತೆ ಸನಕ ಸನಂದ ನಾರದ ಮುನಿಗಳು ನಿನ್ನನು ಪೊಗಳೆ. ಯಮ ಕುಬೇರ ದಿಶಪಾಲರು ಪೊಗಳೆ, ನಿನ್ನಯ ಕೀರುತಿ ಹೇ ಜಯ ವೀರ. ಸುಗ್ರೀವಗೆ ನೀನುಪಕರಿಸಿದೆ, ರಾಮ ಸಖ್ಯವ ನೀಡಿ ರಾಜ್ಯವ ಕರುಣಿಸಿದೆ. ನಿನ್ನ ನಂಬಿದ ವಿಭೀಷಣ ಧನ್ಯ, ಲಂಕೆಯರಸನಾದ ನಿನ್ನಯ ದಯದಿ. ಯುಗ ಸಹಸ್ರ ಯೋಜನ ಭಾನು ಫಲ ಭರಿತು ಲೀಲೆಯ ಮುಟ್ಟಿದೆ ಹೇ ಹನುಮಂತ. ರಾಮ ಮುದ್ರಿಕೆಯ ಸೀತೆಯ ಹೇಗಿತ್ತೆ, ಸಾಗರವ ಲಂಘಿಸಿದೆ ಲೀಲೆಯಲಿ. ಜಗದ ಎಂತಹ ಕಷ್ಟ ಕಾರ್ಯವು ಸುಲಭವಾಹುದು ನಿನ್ನನುಗ್ರಹದಿ. ರಾಮಪ್ರಿಯನ ನಿನ್ನಪ್ಪಣೆ ಇಲ್ಲದೆ ಶ್ರೀ ರಘುಪತಿಯ ದರ್ಶನವಿಹುದೆ. ನಿನ್ನ ಶರಣರಿಗೆ ಎಲ್ಲ ಸುಖವಿಹುದು, ನೀನೇ ರಕ್ಷಕ ಭಯವೇನಿಹುದು. ನಿನ್ನ ತೇಜಸ್ಸು ನೀನೇ ನಿಗ್ರಹಿಸು, ನಡುಗುವುದು ತ್ರಿಲೋಕ ನಿನ್ನ ಗರ್ಜನೆಗೆ. ನಿನ್ನ ಸ್ಮರಣೆಗೆ ಭೂತ ಪ್ರೇತಗಳು ಓಡುವವು ಭಯದಿಂದ. ಹೇ ರಾಮ ಭಕ್ತ, ಸಕಲ ರೋಗ ಸುಲಭದಿ ಪರಿಹಾರ. ಜಪಿಸಲು ನಿನ್ನ ನಾಮ ಹನುಮಂತ ವೀರ. ನಿನ್ನ ನೆನೆವರ ಸಂಕಟ ಪರಿಹರಿಸಿ ಮನಕ್ಕೆ ನೆಮ್ಮದಿ ನೀಡು ಕರುಣಾಳು. ಶ್ರೀರಾಜ ರಾಮನ ಸಕಲ ಕಾರ್ಯಗಳ ನೆರವೇರಿಸಿದ ನೀನೇ ಧನ್ಯ. ನಿನ್ನ ನೆನೆವರ ಮನದಾಸೆ ಫಲಿಸಲಿ, ಅಮಿತ ಫಲ ಸಿಗಲಿ, ಯಶವೂ ದೊರೆಯಲಿ. ನಾಲ್ಕು ಯುಗದಲ್ಲಿ ನಿನ್ನ ಮಹಿಮೆ ಜಗವ ಪಸರಿಸಿದೆ ಜಯಶೂರಧೀರ. ಸಾಧು ಸಜ್ಜನರ ಪೊರೆಯೋ ಹೇ ಧೀರ, ಅಸುರ ಸಂಹಾರಿ ಶ್ರೀರಾಮ ಸಖನೆ. ಅಷ್ಟ ಸಿದ್ಧಿ ನವನಿಧಿಯಾದಾತ, ಶಕ್ತಿಯ ನಿತ್ತಳು ಸೀತಾಮಾತ. ನಿನ್ನ ಬಳಿ ಇದೆ ರಾಮ ರಸಾಯನ, ಸದಾ ಆಗಿರು ರಘುಪತಿ ದಾಸ. ನಿನ್ನ ಪೂಜಿಸೆ ರಾಮ ಮೋದ ಪೊಂದುವನ್, ಜನ್ಮ ಜನ್ಮದ ದುಃಖವ ಕಳೆವನು. ಸಜ್ಜನರೆಲ್ಲ ತಮ್ಮಂತ್ಯ ಕಾಲದಲ್ಲಿ ಶ್ರೀರಾಮನ ಪಾದವನ್ನು ಪೊಂದುವರು. ಅನ್ಯ ದೇವರ ಗೊಡವೆ ನಮಗೇಕೆ, ಹನುಮನೆ ನಿನ್ನ ನಂಬಿ ಸಕಲ ಸುಖವು. ಸಂಕಟ ಕಳೆದು ಪೀಡೆ ಪರಿಹರಿಸಿ ಮಂಕು ಬುದ್ಧಿ ಕಳ್ ಪವನಾತನಯ. ಜಯ ಜಯ ಹನುಮಂತ ಹೇ ಜ್ಞಾನವಂತ, ಕೃಪೆ ಮಾಡು ನಮಗೆ ಗುರುದೇವನಂತೆ. ಈ ಸ್ತೋತ್ರವ 100 ಬಾರಿ ಪಠಿಸಿದ ಕ್ಲೇಶ ತೊಲಗಿ ಬಹು ಸುಖವೂ ಬರುವವು. ಹನುಮಾನ್ ಚಾಲೀಸ ಸ್ತೋತ್ರ ಪಠಿಸಿದ ಸರ್ವಸಿದ್ಧಿ ಲಾಭ ಶಿವನಾಣೆ. ತುಳಸಿದಾಸರು ಹರಿಯ ದಾಸರು, ಶ್ರೀಹರಿಯ ಹೃದಯದಿ ನೆಲೆಸಿದವರು. ಪವನಾತನಯ ಸಂಕಟಹರಣ ಮಂಗಳ ಮೂರುತಿ ರೂಪ, ರಾಮಲಖನ ಸೀತಾ ಸಹಿತ ಹೃದಯ ಬಸವು ಸುರಭೂಪ. ಸಿಯಾವರ ರಾಮಚಂದ್ರ ಕೀ ಜೈ, ಪವನ ಸುತ ಹನುಮಾನ ಕೀ ಜೈ, ಉಮಾಪತಿ ಮಹಾದೇವ ಕೀ ಜೈ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.